ಯಾಕೋ ಈ ನಮ್ಮ ಹಿಂದೂ ಹೆಣ್ಮಕ್ಳು ಈ ದೇವಸ್ಥಾನದಲ್ಲಿ, ಈ ಧರ್ಮಸ್ಥಳದ ದೇವಸ್ಥಾನದ ಸುತ್ತಮುತ್ತ ಕೊಲೆಯಾಗಿ, ಅತ್ಯಾಚಾರ ಆಗಿ ಹೋಗಿರೋ ವಿಚಾರದಲ್ಲಿ, ಸತ್ತು ಹೋಗಿರೋ ವಿಚಾರದಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಹಿಂದುತ್ವ ಹೋರಾಟಗಾರರು ನಮ್ಮ ರೇಪ್ ಆಗಿ ಸತ್ತು ಹೋಗಿರೋ ನಮ್ಮ ಹೆಣ್ಮಕ್ಳ ಅನ್ಯಾಯ ಸಾವದ ಪರವಾಗಿ ಹೋರಾಟ ಮಾಡ್ತಾರೆ ಅಂತ. ಹೋರಾಟ ದೂರದ ಮಾತು, ತುಟುಕ್ ಪಿಟುಕು ಅಂತ ಇಲ್ಲ. ಸದಾ ಹಿಂದೂ ಹಿಂದೂ ಅಂತ ಹೇಳಿ ವೋಟ್ ಬ್ಯಾಂಕ್ ಮಾಡ್ಕೊಳೋ ಅಂತ ಆ ಚಿನ್ನದ ರಸ್ತೆಯವನು. ಸಾಕಷ್ಟು ಜನ ಇದ್ದಾರೆ ಬಿಡಿ, ಹಿಂದುತ್ವ ಅಂತ ಹೇಳ್ಕೊಂಡು ಜನಗಳಿಗೆ ಹುಳ ಬಿಟ್ಟು, ಏ ನೀವೆಲ್ಲ ಲೇ ಹಿಂದುತ್ವ ಹೋರಾಟಗಾರರ, 1000ಕ್ಕೂ ಹೆಚ್ಚು ಹಿಂದೂ ಹೆಣ್ಮಕ್ಳು ಅತ್ಯಾಚಾರ ಕೊಲೆ ಆಗಿದೆ, ನಿಮ್ಮ ಬಾಯಿಗಳಿಗೆ ಏನು ಲಕ್ವಾಯಿಕ್ವ ಹೊಡೆದಿದ್ಯೇನೋ? ಲೇ ಅಶೋಕ, ತಿಂದು ಉಂಡು ಮಲಗಿದ್ಯೇನೋ ಮನೇಲಿ? ಲೇ ನಿನ್ನ ಬಾಯಿಗೆ ಏನು ಲಕ್ವ ಹೊಡೆದಿದ್ಯೇನೋ BJPಯವರ? ವಿಜೇಂದ್ರ, ಯಡಿಯೂರಪ್ಪನ ಮಗನೇ, ಆಹಾ, ನೀನು ಮುಂದಿನ ಮುಖ್ಯಮಂತ್ರಿನೇನೋ? ಯಾಕೋ ಮಾತಾಡ್ತಾ ಇಲ್ಲ? ನಮ್ಮ ಹಿಂದೂ ಹೆಣ್ಮಕ್ಳು ಅನ್ನೋ ಅತ್ಯಾಚಾರ ಆಗಿ ಕೊಲೆ ಆಗಿದ್ಯಲ್ಲ ಲೇ ವಿಜೇಂದ್ರ, ಯಡಿಯೂರಪ್ಪನ ಮಗನೇ, ಯಾಕೋ ಮಾತಾಡ್ತಾ ಇಲ್ಲ? ನೀನು ಮುಖ್ಯಮಂತ್ರಿ ಆಗ್ಬೇಕೇನೋ? ನಿನ್ನ ಮುಖ ಆಯ್ತನೋ ಮುಖ್ಯಮಂತ್ರಿ? ಮತ್ತು ಹಿಂದೂ ಹೆಣ್ಮಕ್ಳು ರೇಪ್ ಆಗಿ ಮರ್ಡರ್ ಆಗಿ ಮುಚ್ಚಾಕವ್ರಲ್ಲ, ಯಾಕೋ ಲಕ್ವ ಹೊಡೆದಿದ್ಯಾ ನಿನ್ನ ಬಾಯಿಗಳಿಗೆ? ಬಾಯಿ ಬಿದ್ದೋಗಿದ್ಯಾ? ಇವನು ಯಡಿಯೂರಪ್ಪನ ಮಗನು ಮುಂದಿನ ಮುಖ್ಯಮಂತ್ರಿ ಅಂತೆ. ಯಾವ ಮುಖ ಇಟ್ಕೊಂಡು ಮುಖ್ಯಮಂತ್ರಿ ಅಂತ ಹೇಳ್ಕೊಂತೀಯೋ? ಯಾಕೋ ಸರ್ಕಾರದ ಮೇಲೆ ಪ್ರೆಷರ್ ಆಗ್ತಾ ಇಲ್ಲ? ಏ ಯಡಿಯೂರಪ್ಪನ ಮಗನೇ ವಿಜೇಂದ್ರ, ಯಾಕೋ ಆಗ್ತಾ ಇಲ್ಲ? ನಮ್ಮ ಹಿಂದೂ ಹೆಣ್ಮಕ್ಳು ಧರ್ಮಸ್ಥಳದಲ್ಲಿ 20 ವರ್ಷದಲ್ಲಿ 1000ಕ್ಕೂ ಹೆಚ್ಚು ಹಿಂದೂ ಹೆಣ್ಮಕ್ಳು ಅತ್ಯಾಚಾರ ಆಗಿ ಮರ್ಡರ್ ಆಗಿ ಮುಚ್ಚಾಕವ್ರಲ್ಲ, ಯಾಕೋ ಮಾತಾಡ್ತಾ ಇಲ್ಲ? ಯಾಕೋ ಸರ್ಕಾರದ ಮೇಲೆ ಯಾಕೋ SIT form ಮಾಡುವಂತ ಯಾಕೋ ಒತ್ತಡ ಆಗ್ತಾ ಇಲ್ಲ? ಏಯ್ ಅಶೋಕ, ಹೊಟ್ಟೆಗೆ ಏನೋ ತಿಂತ್ಯಾ ನೀನು? ಆಪೋಸಿಷನ್ ಲೀಡ್ರೇನೋ ನೀವು? BJPಯವರು ನಿಜವಾಗ್ಲೂ ಆಪೋಸಿಷನ್ ಲೀಡ್ರಾ? ಲೀಡ್ರ್ ಅಂತ ನೀವೇ ಹೇಳ್ಕೊಂತ ಇದ್ದೀರಾ, ಹಿಂದುತ್ವವಾದಿಗಳು ಅಂತ ಹಿಂದುತ್ವ ಓಟ್ಗಳು ತಗೊಂತೀರಾ. ಈ ಹಿಂದೂ ಹೆಣ್ಮಕ್ಳು ಧರ್ಮಸ್ಥಳದಲ್ಲಿ ರೇಪ್ ಆಗಿ ಮರ್ಡರ್ ಆಗಿ ಮುಚ್ಚಾಕವ್ರೆ, ಯಾಕೋ ಮಾತಾಡ್ತಾ ಇಲ್ಲ ನೀವೆಲ್ಲ? ಲೇ ವಿಜೇಂದ್ರ, ನೀನು ಮುಂದಿನ ಮುಖ್ಯಮಂತ್ರಿ, ನಿನಗೆ ಆ ಅಧ್ಯಕ್ಷನ ಸೀಟ್ ಉಳಿಸ್ಕೊಳಕ್ಕೆ ಫೈಟ್ ಮಾಡ್ತೀಯ, ಇನ್ನು ನಮ್ಮ ಹಿಂದೂ ಹೆಣ್ಮಕ್ಳ ಪರವಾಗಿ ಎಲ್ಲೋ ಫೈಟ್ ಮಾಡ್ತೀಯ ನೀನು? ಮತ್ತೆ ಹಿಂದೂ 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 ಅನ್ಕೊಂಡು ಹಿಂದೂಗಳು ಓಟ್ ಹಾಕೋ ಕೇಳ್ತೀರಾ ನೀವು? ನೋಡು, ನಾನು ಹಿಂದೂ ಅಂತ ಯಾವತ್ತೂ ಹೇಳಿಲ್ಲ, ಆದರೆ ನನ್ನ ಧರ್ಮದ ಬಗ್ಗೆ, ನನ್ನ ಜಾತಿ ಬಗ್ಗೆ ಯಾವಾಗಲೂ ಹೆಮ್ಮೆ ಇದೆ. ನಿಮ್ಮ ಥರ ಬೊಗಳೆ ಬಿಟ್ಕೊಂಡು ರಾಜಕೀಯಕ್ಕೆ ಹಿಂದೂ ಹಿಂದೂ ಅಂದ್ಕೊಂಡು, ಏಯ್ ಮುತಾಲಿಕ್ ಎಲ್ಲೋ ಇದೆಯಾ ನೀನು? ಏಯ್ ಬುಳ್ಳೆ, ಏ ಬುಳ್ಳೆ ಮುತಾಲಿಕ್ ಎಲ್ಲೋ ಇದೆಯಾ ನೀನು? ಯಾಕೋ ಮಾತಾಡ್ತಾ ಇಲ್ಲ?
ಯಾಕೋ ಮಾತಾಡ್ತಾ ಇಲ್ಲ ಲೇ ಮುತಾಲಿಕ್? ಯಾಕೆ ಮಾತಾಡ್ತಾ ಇಲ್ಲ? ಯಾಕೋ ಮಾತಾಡ್ತಾ ಇಲ್ಲ? ಯಾರಾದರೂ ಹಿಂದೂ ಮುಸ್ಲಿಂ ಕಿತ್ತಾಡಿದ್ರೆ ಹಿಂದೂ ಮುಸ್ಲಿಂ ಹೆಸರಲ್ಲಿ ಬೇವರ್ಸಿ ನನ್ನ ಮಕ್ಕಳ ನೀವು ಗೂಗಲ್ ಪೇ ಮಾಡಿಸ್ಕೊಂಡು ಭಿಕ್ಷೆ ಎತ್ಕೊಂಡು, ಈಗ ನಿಜವಾದ ಹಿಂದೂ ಹೆಣ್ಮಕ್ಳು ಏನೋ ಕಿಡ್ನ್ಯಾಪು, ಅತ್ಯಾಚಾರ, ಮರ್ಡರ್ ಆಗಿದೆ. ಯಾಕೋ ಮಾತಾಡ್ತಾ ಇಲ್ಲ ಬಿಜೆಪಿಯವರು? ಯಾಕೆ ಮಾತಾಡ್ತಾ ಇಲ್ಲ? ಆರ್ ಅಶೋಕ್ ಯಾಕೋ ಮಾತಾಡ್ತಾ ಇಲ್ಲ ನೀನು? ವಿಜಯೇಂದ್ರ ಯಾಕೋ ಮಾತಾಡ್ತಾ ಇಲ್ಲ? ಅಲ್ಲಿ ಸತ್ತಿರೋರು ಯಾರು? ಸಾಬ್ರ ಹೆಣ್ಮಕ್ಳ, ಕ್ರಿಶ್ಚಿಯನ್ಸ್ ಹೆಣ್ಮಕ್ಳ, ಪಾರ್ಸಿ ಹೆಣ್ಮಕ್ಳ, ಜೈನ್ರ ಹೆಣ್ಮಕ್ಳ? ಸತ್ತಿರೋದು ಹಿಂದೂ ಹೆಣ್ಮಕ್ಳು, ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು, ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬ್. ಯಾಕ್ರೋ ನೀವು ಮಾತಾಡ್ತಾ ಇಲ್ಲ? ಯಾಕೋ ಸರ್ಕಾರದ ಮೇಲೆ ಒತ್ತಡ ಆಗ್ತಾ ಇಲ್ಲ? ಏ ಮುತಾಲಿಕ್, ಯಾಕೋ ಬೀದಿಗಿಳಿತಾ ಇಲ್ಲ? ಏ ಮುತಾಲಿಕ್, ಲಬೋ ಲಬೋ ಅಂತ ಬಾಯಿ ಬಡ್ಕೊಂತೀಯಲ್ಲೋ, ಲವ್ ಜಿಹಾದಿ, ನಿಮ್ಮ ಅಜ್ಜಿ ತಲೆ ಜಿಹಾದಿ ಅಂತ ಬಡ್ಕೊಂತೀಯ. ಯಾಕೆ ಸಾಬಿಗಳು ಸಿಕ್ಕಿದ್ರೆ ನಿನಗೆ ಮೈಲೇಜು ರೋಲ್ ಕಾಲ್ಗೆ ಅಲ್ವೇನಾ? ರೋಲ್ ಕಾಲ್ ಜೀವನ ನಿಮ್ದೆಲ್ಲ. ನಾಚಿಕೆ ಆಗಲ್ವೇನ್ರೋ? ಹಿಂದುತ್ವ ಹೆಸರು ಹೇಳ್ಕೊಂಡು, ಸನಾತನ ಹೆಸರು ಹೇಳ್ಕೊಂಡು, ಸಾವಿರಾರು ಕೋಟಿ ಇತಿಹಾಸ ಇರುವಂತ ಹಿಂದುತ್ವನ ನಿಮ್ಮ ತೀಟೆಗಳಿಗೆ, ತೆವಳುಗಳಿಗೆ, ರೋಲ್ ಕಾಲ್ಗಳಿಗೆ, ರಾಜಕೀಯಕ್ಕೆ ಬಳಸ್ಕೊಂತೀರಲ್ವಾ? ಎಲ್ಲೋ ಹೋದ್ರೆ ನಿಜವಾದ ಹಿಂದೂ ಹೋರಾಟಗಾರ ಅಂತ ಹೇಳ್ಕೊಂಡು ರೋಲ್ ಕಾಲ್ ಮಾಡೋಂಥವ್ರು, ಧಮ್ಕಿಗಳು ಹಾಕೋರು, ಕೊಲೆಗಳು ಮಾಡಿಸೋರು. ಮಂಗಳೂರಲ್ಲಿ ಸಾಬಿದೊಂದು ಬಿತ್ತು ಅಂದ್ರೆ ಹಿಂದೂದೊಂದು ಬೀಳೋದು, ಹಿಂದೂ ಬಿತ್ತು ಹೆಣ ಬಿತ್ತು ಅಂದ್ರೆ ಸಾಬಿದ್ ಬೀಳೋದು. ಎಲ್ಲೋ ಸಾವಿನ ರಾಜಕೀಯ, ರಕ್ತದ ರಾಜಕೀಯ, ಜನಗಳಿಗೆ ಸುಳ್ಳಿನ ರಾಜಕೀಯ ಎಲ್ಲ ಹೇಳ್ಕೊಂಡು ಎಲ್ಲೋ ಹೋಗಿದ್ದೀರಾ? ಲೇ ಅಶೋಕ, ಆಪೋಸಿಷನ್ ಲೀಡರ್ ನೀನು? ಯಾಕೋ ಕೇಳಿಲ್ಲ SIT ಮಾಡಕ್ಕೆ? ಯಾಕೋ ಯಾಕೋ ಬಿಜೆಪಿಯವರಿಗೆ ಅಷ್ಟು ಭಯನೇನೋ? ಮತ್ತೆ ಹಿಂದುತ್ವ ಅಂತ ಯಾಕೋ ಹೇಳ್ಕೊಂತೀರಾ? ಹಿಂದೂಗಳು ಓಟ್ ಯಾಕೆ ಕೇಳ್ತೀರಾ ನೀವು? ಸತ್ತೋಗಿರೋದಲ್ಲ ಹಿಂದೂ ಹೆಣ್ಮಕ್ಳು ಇರ್ತಾನೆ, ಯಾಕೆ ಕೇಳ್ತೀಯಾ? ನೋಡಿ, ಸಾರ್ವಜನಿಕರು ಯೋಚನೆ ಮಾಡಿ. ನಿಮ್ಮ ಹತ್ರ ಓಟ್ ಹಾಕ್ಸ್ಕೊಂಡಂತ ಬಿಜೆಪಿನ ಯಾವನು ಕೂಡ ನಿಜವಾದಂತ ಆ ಗಂಡಸ್ತನ ಇರುವಂತ ಯಾವನೂ ಇಲ್ಲ. ನಿಮ್ಮನ್ನ ಹಿಂದುತ್ವ ಹಿಂದುತ್ವ ಅಂತೇಳಿ ಗಬ್ಬೆ ಬರ್ಸಿ ಓಟ್ ಹಾಕ್ಸ್ಕೊಳೋ ಅಂತ ಆಪೋಸಿಷನ್ ಲೀಡರ್ ಅಶೋಕ ಆಗಿರ್ಬೋದು. ಮಾತಾಡ್ರೋ ಶೋಭಾ ಕರಂದ್ಲಾಜೆ, ಬಾಯಿ ತೆಗೆದ್ರೆ ಆಹಾ, ಎಲ್ಲೋದೆ ಎಲ್ಲೋದೆ ಶೋಭಾ ಕರಂದ್ಲಾಜೆ? ಬೆಂಗಳೂರು ನಾರ್ತ್ MP ನೀನು, ಯಾಕೆ ಮಾತಾಡ್ತಾ ಇಲ್ಲ? ಏಯ್ ಶೋಭಾ ಕರಂದ್ಲಾಜೆ, ಯಾಕಮ್ಮ ಮಾತಾಡ್ತಾ ಇಲ್ಲ? ಬಡವರು, ಶೆಡ್ಯೂಲ್ ಕ್ಯಾಸ್ಟು, ಶೆಡ್ಯೂಲ್ ಟ್ರೈಬು, ಬ್ರಾಹ್ಮಣರು, ಬಡವ್ರ ಹೆಣ್ಮಕ್ಳು ಅಂತನಾ? ಅಂದ್ರೆ ಬಡವ್ರ ಹೆಣ್ಮಕ್ಳು, ಬ್ರಾಹ್ಮಣರ ಹೆಣ್ಮಕ್ಳು, ಒಕ್ಲಿಗ್ರ ಹೆಣ್ಮಕ್ಳು, ಇವ್ರು ಯಾರು ಹಿಂದೂಗಳು ಹೆಣ್ಮಕ್ಳಲ್ಲ. ನಿಮಗೆ ಸಾಬ್ರು ಏನಾದ್ರು ಮಾಡಿದ್ರೆ ಮಾತ್ರ ಹಿಂದುತ್ವ ಉಕ್ಕಿ ಹರಿತದೆ.
ಧರ್ಮಸ್ಥಳದಲ್ಲಿ 1000ಕ್ಕೂ ಹೆಚ್ಚು ಹೆಣ್ಮಕ್ಳು ಸತ್ತಿರೋದು ಹಿಂದೂ ಹೆಣ್ಮಕ್ಳಲ್ಲ ನಿಮ್ಗೆ. ಏಯ್ ಶೋಭಾ ಕರಂದ್ಲಾಜೆ, ಯಾಕೆ ಮಾತಾಡ್ತಾ ಇಲ್ಲ ನೀನು? ಮುತಾಲಿಕ್ ಯಾಕೆ ಮಾತಾಡ್ತಾ ಇಲ್ಲ? ಏಯ್ ಒಂದಂತೂ ನಿಜ, ಆ ಧರ್ಮಸ್ಥಳ ಮಂಜುನಾಥ ಎಲ್ಲ ನೋಡ್ತಾ ಇದ್ದಾನೆ. ಮಂಜುನಾಥ, ನಿಜವಾದ ಹಿಂದೂಗಳು ಯಾರು? ಈ ಬೂಟಾಟಿಕೆ ಹಿಂದೂ, ಆ ಬೂಟಾಟಿಕೆ ಹಿಂದೂಗಳನ್ನ ಧರ್ಮಸ್ಥಳ ಮಂಜುನಾಥ ಅವ್ರನ್ನ ನಾಶ ಮಾಡ್ಬಿಡು, ನಾಶ ಮಾಡು ಮಂಜುನಾಥ, ಅದು ಬೇಕಾಗಿದೆ. ಈ ಬೂಟಾಟಿಕೆ ಹಿಂದೂಗಳು ನೋಡಿ, ಅಷ್ಟು ದೊಡ್ಡ 1000ಕ್ಕೂ ಹೆಚ್ಚು ಅತ್ಯಾಚಾರ ಆಗಿದೆ, ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿದೆ. ಒಬ್ಬ ಬೂಟಾಟಿಕೆ ಹಿಂದೂನು ಮಾತಾಡ್ತಾ ಇಲ್ಲ. ಎಲ್ಲ ಲಕ್ವಾ ಹೊಡೆದಿದೆ ಅವ್ರ ಬಾಯಿಗಳಿಗೆ. ಏ ಅಶೋಕ ಮಾತಾಡಲೇ, ಯಾಕೋ ಮಾತಾಡಲ್ಲ, ಯಾಕೋ ಮಾತಾಡಲ್ಲ ಧರ್ಮಸ್ಥಳದ ವಿಚಾರವಾಗಿ? ಯಾಕೋ SIT ಮಾಡು ಅಂತ ಕೇಳ್ತಾ ಇಲ್ಲ ಸಿದ್ದರಾಮಯ್ಯನ? ಯಾಕೋ ಕೇಳ್ತಾ ಇಲ್ಲ? ವಿಜೇಂದ್ರ ತಮಟೆ ಎತ್ಕೊಂಡ್ ಬರ್ತೀಯಲ್ವೋ? ಏ ವಿಜೇಂದ್ರ, ನೀನು ನಿಮ್ಮ ಅಪ್ಪನ ಥರ CM ಆತ್ಯಾ? CMಗೆ PA ಕೂಡ ಆಗಲ್ಲ ಕಣೋ ನೀನು. ಲೇ ವಿಜೇಂದ್ರ, ನೀನ್ ಏನೂ ಆಗಲ್ಲ. ಸತ್ತಿರೋ ಹಿಂದೂ ಹೆಣ್ಮಕ್ಳು, ಧರ್ಮಸ್ಥಳದಲ್ಲಿ ಸತ್ತಿರೋ ಹಿಂದೂ ಹೆಣ್ಮಕ್ಳು, ಅತ್ಯಾಚಾರಕ್ಕೊಳಗಾಗಿರೋ ಹಿಂದೂ ಹೆಣ್ಮಕ್ಳನ್ನ ನಿಮ್ BJPಯವ್ರು ಯಾವನಾದ್ರೂ ನಿಜವಾಗ್ಲೂ ಹಿಂದುತ್ವ ಅಂತ ನಿಮ್ಮ ಬ್ಲಡ್ ಅಲ್ಲಿ ಏನಾದ್ರೂ ಇದ್ರೆ ಮಾತಾಡ್ಬೇಕಾಯ್ತಲ್ಲ, ನಾ SIT ಮಾಡು ಅಂತ. ಯಾಕೋ ಮಾತಾಡ್ತಾ ಇಲ್ಲ ನೀವ್ ಯಾರೂನು? ಅವನ್ ಮುತಾಲಿಕ್ಕು ಲವ್ ಜಿಹಾದಿ, ಸಾಬ್ರೆಲ್ಲ ಲವ್ ಇಲ್ಲ ಹೇಳೋ ಲೇ. ಈಗ ಯಾವ ಜಿಹಾದಿನೋ ಇದು? ಆ? ಯಾವ ಜಿಹಾದಿ ಇದು? ಹಿಂದೂ ಹೆಣ್ಮಕ್ಳ ಸಾಲು ಸಾಲು ಕಿಡ್ನಾಪ್, ಅತ್ಯಾಚಾರ, ಕೊಲೆ ಮುಚ್ಚಾಕಿರೋದು, ಇದು ಯಾವ ಜಿಹಾದಿನೋ? ಲೇ ಮುತಾಲಿಕ್, ಯಾವ ಜಿಹಾದಿ ಇದು? ಯಾವ ಜಿಹಾದಿನೋ ಇದು? ಹಿಂದೂಗಳ ಹೆಸರು ಹೇಳ್ಕೊಂಡು, ಹಿಂದೂಗಳು ಓಟ್ ಇಸ್ಕೊಂಡು, ಹಿಂದೂಗಳ ಹತ್ರ ದೇಣಿಗೆ ಇಸ್ಕೊಂಡು, ಭಿಕ್ಷೆ ಬೇಡ್ಕೊಂಡು, ಸಮಾಜನ ಒಡ್ಕೊಂಡು, ನಮಗ್ ತಂದಿಕ್ಕೊಂಡು ಯಾಕ ಮಾತಾಡ್ತಾ ಇಲ್ಲ? ಲೀಡರ್ಗಳೆಲ್ಲ ಎಲ್ಲೋದ್ರು? ಒಬ್ನು ಮಾತಾಡ್ತಾ ಇಲ್ವಲ್ಲೋ? ಸತ್ತೋಗ್ಬಿಟ್ರಾ? ತಿಥಿ ಗಿತಿ ಮಾಡ್ಬೇಕಾ ನಿಮ್ಗೆ? ಇಡೀ BJPಯವರು ಬಾಯಿಗೆ ಬೀಗ ಹಾಕೊಂಡ್ಬಿಟ್ಟಿದ್ದೀರಾ, ಅಷ್ಟು ಭಯನ? ಏನ್ ಮಾಡೋಣ? ಬುದ್ಧಿ ನಮ್ ಕನ್ನಡಿಗರಿಗಿರ್ಬೇಕು, ಬುದ್ಧಿ ಹಿಂದೂಗಳಿಗಿರ್ಬೇಕು. ಇವ್ರು ಯಾರು ಹಿಂದೂಗಳನ್ನ ನಾಳೆ ದಿವಸ ನಿಮ್ಮ ಮನೇಲಿ ಹೆಣ್ಮಕ್ಳು ಅತ್ಯಾಚಾರ ಆದ್ರು ಅಲ್ಲಿ ನೋಡ್ರಿ, ಆ ಮೂಡ್ಬಿದ್ರೆನಲ್ಲಿ ಆ ಬೇವರ್ಸಿ ನನ್ನ ಮಗನ ಕಾಲೇಜಲ್ಲಿ ಹತ್ತಾರು ಹೆಣ್ಮಕ್ಳು ಸೂಸೈಡ್ ಮಾಡ್ಕೊಂತಾರಂತೆ. ರೇಪ್ ಮಾಡೋದು, ಅವ್ರು ಸೂಸೈಡ್ ಆಯ್ತು ಅಂದ್ರೆ ಮುಚ್ಚಾಕೋದು. ಆಳ್ವಾ ಕಾಲೇಜಲ್ಲಿ, ಮೂಡುಬಿದ್ರೆ ಆಳ್ವಾ ಕಾಲೇಜು, ಯಾವ ಯಾವ ಪತ್ರಿಕೆನೂ ಬರ್ದಿಲ್ಲ. ನಾನು ಮಾತಾಡಿದ ಮೇಲೆ, ನಾನು ಲೈವ್ ಮಾಡಿದ ಮೇಲೆ ಪತ್ರಿಕೆಗಳು ಖಾಸಗಿ ಕಾಲೇಜ್ ಅಂತ ಬರ್ದವ್ರೆ, ಆಳ್ವಾ ಕಾಲೇಜ್ ಅಂತ ಬರ್ದಿಲ್ಲ. ಅವನು ಎಷ್ಟು ಗಲೀಜ್ ಕೊಟ್ಟಿರ್ಬೇಕು, ಅವನ ಕಾಲೇಜ್ ಹೆಸರು ಬರ್ದಿಲ್ಲ, ಆಳ್ವಾ ಕಾಲೇಜ್ ಅಂತ ಬರ್ದಿಲ್ಲ, ಯಾವ ಪತ್ರಿಕೆಯವರು ಬರ್ದಿಲ್ಲ. ಯಾಕೆ ಭಯ?
ಒಬ್ಬನೂ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ವಿಜಯೇಂದ್ರ ಮುಂದೆ ಸಿಎಂ ಆಗ್ಬೇಕಂತೆ. ನೀನು ಮುಖಕ್ಕೆ ಮಸಿ ಬಳ್ದ, ನೀನೆಲ್ಲಿ ಸಿಎಂ ಆತ್ಯಾ ಯಡಿಯೂರಪ್ಪನ ಮಗನೇ? ನಮ್ಮ ಹಿಂದೂ ಹೆಣ್ಮಕ್ಳು ರೇಪ್ ಆಗಿದೆ, ಅತ್ಯಾಚಾರ ಆಗಿದೆ. ನೋಡ್ರಿ, ನಿಜವಾದ ಹಿಂದೂಗಳು ಎಚ್ಚೆತ್ಕೊಳ್ಳಿ. ಸನಾತನ ಹಿಂದೂಗಳು, ಹಿಂದೂ ಬ್ಲಡ್ ಅಲ್ಲಿರೋರು, ಇವ್ರಿಗೆ ಹಿಂದುತ್ವ ಬ್ಲಡ್ ಅಲ್ಲಿ ಇದೆಯಾ? ಯಾಕೆ ಸಿಎಂ ಸಿದ್ದರಾಮಯ್ಯನ ಕೇಳ್ಬೋದಲ್ವಾ? SIT form ಮಾಡುವಂತ ಅಶೋಕ ಅಪೋಸಿಷನ್ ಲೀಡರ್ ಕೇಳ್ಬೇಕು ತಾನೆ? ಲೇ ಅಶೋಕ, ಯಾಕೆ ಕೇಳ್ತಾ ಇಲ್ಲ ನೀನು? ಯಾಕೆ ಕೇಳ್ತಾ ಇಲ್ಲ? ಏ ವಿಜೇಂದ್ರ, ಫ್ಯೂಚರ್ ಸಿಎಂ, ನೀನು ಮುಖ ಕನ್ನಡಿಲಿ ನೋಡ್ಕೋ. ಫ್ಯೂಚರ್ ಸಿಎಂ, ಆ ಸಿಎಂಗೆ ಪರ್ಸನಲ್ ಸೆಕ್ರೆಟರಿ ಕೂಡ ಆಗೋ ಯೋಗ್ಯತೆ ಇಲ್ಲ ನಿನಗೆ. ಯಡಿಯೂರಪ್ಪನ ಮಗನೇ ವಿಜೇಂದ್ರ, ಯಾಕೋ ಮಾತಾಡ್ತಾ ಇಲ್ಲ ವಿಜೇಂದ್ರ? ಭಯನಾ? ಮತ್ತೆ ಈ ಏನೋ ನಮ್ಮ ಹಿಂದೂಗಳನ್ನೆಲ್ಲ ಏನೋ ಲೀಡರ್ಗಳ ತರ ಎತ್ಕಟ್ತೀರಾ, ಎತ್ಕಟ್ತೀರಲ್ಲೋ? ಇನ್ನೇ ಸ್ನೇಹಿತರೆ, ನೀವೆಲ್ಲ ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ. ಅಲ್ಲಿ ನಡೀರೋ ಹತ್ಯಾಕಾಂಡ, ಹತ್ಯಾಕಾಂಡ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ಸಾವಿರಾರು ಜನ ಹೆಣ್ಣುಮಕ್ಕಳು ಇವತ್ತು ರೇಪ್ ಆಗಿ ಕೊಲೆ ಆಗಿದ್ದಾರೆ. ಹಿಂದುತ್ವ ಎಲ್ಲ ಹಿಂದೂ ಹೆಣ್ಮಕ್ಳು, ಯಾರು ಸಾಬ್ರ ಹೆಣ್ಮಕ್ಳಲ್ಲ, ಕ್ರಿಶ್ಚಿಯನ್ಸ್ ಅವ್ರ ಹೆಣ್ಮಕ್ಳಲ್ಲ, ಪಾರ್ಸಿಯವ್ರ ಹೆಣ್ಮಕ್ಳಲ್ಲ. ಇಂತಹ ಸಮಯದಲ್ಲಿ ಈ BJP ಇವ್ರ ಬಾಯಿ ಬಿದ್ದೋಗ, ಇವ್ರು ಬರಬಾರ್ದು ಬರ, ಆ ಮಂಜುನಾಥ ಸ್ವಾಮಿ ಇವ್ರಿಗೆ ನಾಶ ಮಾಡಿಬಿಡ್ಲಿ. ಆ ಅಣ್ಣಪ್ಪ ಸ್ವಾಮಿ ಇವ್ರ ಬಾಯಿ ನಾಲ್ಗೆ ಲಕ್ವ ಹೊಡಿಲಿ. ಮಂಜುನಾಥ ನೀನೇ ಎಲ್ಲ ನೋಡ್ಕ. ಇವ್ರು ನಿಜವಾಗ್ಲೂ ಏನಾದ್ರೂ ಒಂದು ಬರಬಾರ್ದು ಬರ ಕಾಯಿಲೆ ಕೊಡು ಮಂಜುನಾಥ. ನಿಜವಾಗ್ಲೂ ಹೇಳ್ತೀನಿ ನಾನು, ಮಂಜುನಾಥನಲ್ಲಿ ಬೇಡ್ಕೊಂಡಿದ್ದೇನು ಅಂತಂದ್ರೆ, ಈ ನಮ್ಮ ಬಡ ಸಾಮಾನ್ಯ ಹಿಂದೂ ಹೆಣ್ಮಕ್ಳು ಇದಾರಲ್ಲ, ಹುಟ್ಟಬಾರ್ದ್ರಿ. ನೋಡ್ರಿ, ರಾಜಕಾರಣಿಗಳು, ಬೀದಿಗೆ ಬರೋ ರಾಜಕಾರಣಿಗಳು, ಆ ರೋಲ್ ಕಾಲ್ ಸೋಕಾಲ್ಡ್ ಹಿಂದುತ್ವ ಲೀಡರ್ಗಳು ಯಾವನಾದ್ರೂ ಮಾತಾಡತ್ತಾವನ? ಎಷ್ಟು ಭಯ ಇದೆ ಲೆಕ್ಕ ಹಾಕೊಳ್ಳಿ. ರಾಜಕಾರಣಿಗಳ ಭಯ, ಗೌರ್ಮೆಂಟ್ ನಡ್ಸೋರ್ ಭಯ, MLAಗಳ ಭಯ, MPಗಳ ಭಯ. ಆ ಶೋಭಾ ಕರಂದ್ಲಾಜೆ ಯಾರನ್ನ ಸಾಬಿ ಗಿಬಿ ಏನಾರ ಮಾಡ್ಬಿಟ್ರೆ ಲಬ ಲಬ ಲಬೋ ಅಂತ ಬಡ್ಕೊಂಡ್ ಬಾಯಿಗೆ ಬರ್ತಾಳೆ. ಎಲ್ಲೋದ್ಲು ಶೋಭಾ ಕರಂದ್ಲಾಜೆ? ಎಲ್ಲಿಗೆ ಬಂತು, ಯಾರಿಗೆ ಬಂತು 47ರ ಸ್ವಾತಂತ್ರ್ಯ? ಇವ್ರು ಯಾರು ಹಿಂದೂ ಹೋರಾಟಗಾರರಲ್ಲ. ಏಯ್, ನೆಕ್ಸ್ಟ್ ಟೈಮ್ karnataka ದಲ್ಲಿ ಏನಾದ್ರೂ ಹಿಂದುತ್ವ ಹಿಂದುತ್ವ ಅನ್ಕೊಂಡು ಬೀದಿಗೆ ಬಂದ್ರ ಎಕ್ಕಡ ಕಿತ್ತೋಗುತ್ತೆ ನಿಮ್ಗೆ. ಕೇಳ್ತೇನಲ್ಲ, ಎಕ್ಕಡ ಕಿತ್ತೋಗುತ್ತೆ ನಿಮ್ಗೆ. ಮಕ್ಕಳ, ಧರ್ಮಸ್ಥಳದಲ್ಲಿ ನಡೆದಿರೋ ಅನ್ಯಾಯಕ್ಕೆ ನೀವು ಯಾವನು ಧ್ವನಿ ಮಾಡಿಲ್ಲ ಅಂದ್ರೆ, ಮುಂದಕ್ಕೆ ಯಾವ್ದಾದ್ರೂ ಗಲಾಟೆ ಮಾಡಕ್ ಬಂದ್ರೆ ಈ ಚಪ್ಪಲಿ ಕಿತ್ತೋಗುತ್ತೆ ನಿಮ್ಗೆ. ನೀವು ಯಾವನ್ MLA ಆಗಿರಿ, ಅಪೋಸಿಷನ್ ಲೀಡರ್ ಆಗಿರಿ, ನಿನ್ ಫ್ಯೂಚರ್ CM ಅನ್ಕೊಂಡ್ರು ಪರವಾಗಿಲ್ಲ, ಎಕ್ಕಡ ಕಿತ್ತೋಗುತ್ತೆ. ಯಾಕೆ ಯಾಕಾರ ನೀವು ಬರಲ್ಲ ಬೀದಿಗೆ? ಯಾಕೆ ಪ್ರೆಷರ್ ಹಾಕಲ್ಲ? ಎಂಜಲ್ ಕಾಸು ಕೊಟ್ಟಾರ ಅವರು? ಆ ಜೈನರು ಕುಟುಂಬ ನಿಮ್ಗೇನಾದ್ರೂ ಬ್ರೀಫ್ ಕೇಸ್ ಕಳ್ಸೋರಾ?
ಯಾಕಂದ್ರೆ ಕಳಿಸ್ತಾವ್ರಂತೆ, ಎಲ್ಲ ಹೇಳ್ತಾವ್ರೆ. ಆಂಬ್ಯುಲೆನ್ಸಲ್ಲಿ 3,500 ಕೋಟಿ ಬಂತಂತೆ. ಸದಾಶಿವನಗರಕ್ಕೆ. ಅವನು ಯಾವನೋ ಚಾನಲ್ ಓನರನು 15 ಕೋಟಿ ಹಾಕೊಂಬಂದಂತೆ. ಹಲ್ಕಟ್ಟವನು. ಅವನ ಮನೇಲಿ ಹೆಂಡತಿ ಇಲ್ವಾ, ಅಪ್ಪ ಅಮ್ಮ ಇಲ್ವಾ ಅವನು ಈ ಚಾನಲ್ ಓನರ್ಗೆ? 15 ಕೋಟಿಗೆ ಆತ್ಮ ಮಾರ್ಕೊಂಬಂದವನೆ. ನೋಡ್ರಿ, ಚಾನಲ್ ಓನರ್ಗಳು 10 ಕೋಟಿ 15 ಕೋಟಿಗೆ ಮಾರ್ಕಂತವ್ರೆ. ಸರ್ಕಾರದಲ್ಲಿರೋ ಬ್ರೋಕರ್ಗಳು 3,000 ಕೋಟಿಗೆ ಮಾರ್ಕಂತವ್ರೆ. ಆಪೋಸಿಷನ್ ಲೀಡರ್ಗಳು ಯಾವನು ಬಾಯಿ ತೆಗಿತಾ ಇಲ್ಲ. ಅದ್ರಾಗ ಒಬ್ಬನ ಬಾಯಿ ತೆಗ್ದಾನ ಓಟಿ ರವಿ. ಅವ್ನು ಓಟಿ ರವಿ ಸಾವುಗಳ ವಿರುದ್ಧವಾಗಿ ಮಾತಾಡ್ತಾವನೆ. ಯಾಕಂದ್ರೆ ಸತ್ತಿರೋರು ಯಾರು ಓಟಿ ರವಿ ಮನೆಯವ್ರಲ್ವಲ್ಲ, ಅವ್ರ ಮನೆಯವರು, ಅವ್ರ ಹೆಂಡ್ತಿನೋ ಅವ್ರ ಮಗಳು ಅವ್ರ ತಂಗಿನೋ ಅಕ್ಕನೋ ಸತ್ತಿದ್ರೆ ಅವನಿಗೆ ಕಣ್ಣಲ್ಲಿ ನೀರು ಬಂದಿರೋದು. ಸತ್ತಿರೋರು ಯಾರೋ ಬಡ ಹಿಂದೂ ಹೆಣ್ಮಕ್ಳು ಮನೆಯವರು ಲೆಕ್ಕ ಹಾಕೊಳ್ಳಿ. ಇವನು ಹಿಂದುತ್ವ ಬಿಟ್ಬಿಟ್ಟು ಹೋಗಿ ಸಮುದಾಯಕ್ಕೆ ಟ್ರಾನ್ಸ್ಫಾರ್ಮೇಶನ್ ತಗೊಂಡ್ಬೇಕು ಅಲ್ವಾ? ಖಂಡಿತವಾಗಿ ಇದು ಅತಿ ಒಂದು ದುರಂತ ಅಂತ ಹೇಳ್ಬೇಕು. ಒಂದು ದೊಡ್ಡ ದುರಂತ. karnataka ದಲ್ಲಿ ಹಿಂದುತ್ವ ಅಂತ ಹೇಳ್ಕೊಳೋ ಅಂತ ಈ ಸುಳ್ಳು ಹಿಂದುತ್ವಗಾರರು ಇರುವಂಥ ಜಾಗದಲ್ಲಿ ಹಿಂದೂ ಹೆಣ್ಮಕ್ಳ ಕಿಡ್ನಾಪ್ ಆಗುತ್ತೆ, ಅತ್ಯಾಚಾರ ಆಗುತ್ತೆ, ಕೊಲೆ ಆಗುತ್ತೆ, ಮುಚ್ಚಾಕ್ತಾರೆ. ಒಬ್ಬ ಬಾಯ್ ಬಿಟ್ಟಲ್ಲ ರೀ. ಯಾವ ಹಿಂದುತ್ವ ಇದು? ಧರ್ಮಸ್ಥಳದಲ್ಲಿ ಸತ್ತೋಗಿರೋರು ಸಾಬ್ರ ಹೆಣ್ಮಕ್ಳ, ಕ್ರಿಶ್ಚಿಯನ್ಸ್ ಅವ್ರ ಹೆಣ್ಮಕ್ಳ? ಯಾರ ಹೆಣ್ಮಕ್ಳು ಸತ್ತೋಗಿರೋದು? ಯಾಕೋ ಮಾತಾಡ್ತಾ ಇಲ್ಲ ವಿಜೇಂದ್ರ? ಲೇ ಅಶೋಕ, ಯಾಕೋ ಮಾತಾಡ್ತಾ ಇಲ್ಲ ನೀನು? ಏ ಮುತಾಲಿಕ್, ಯಾಕೆ ಮಾತಾಡ್ತಾ ಇಲ್ಲ? ನೆಕ್ಸ್ಟ್ ಟೈಮು ಯಾವ್ದಾದ್ರೂ ವಿಚಾರಕ್ಕೆ ಬೀದಿಗೆ ಬನ್ರಿ, ಕಿತ್ತೋಗಿ ತಗೊಂಡು ಹೊಡಿತಾರೆ ಜನ ನಿಮ್ಗೆ. ಕಿತ್ತೋಗಿ ತಗೊಂಡು ಜನ ಹೊಡಿತಾರೆ. ಯಾಕೋ ಮನ್ಸಿಗೆ ದುಃಖ ಅನ್ನಿಸ್ತು. ಹಿಂದುತ್ವ ಅಂತ ಹೇಳೋ ಅಂತ ಹಲ್ಕಟ್ಟುಗಳು ಹಿಂದುತ್ವ ಹೆಸರು ಹೇಳ್ಕೊಂಡು ರೋಲ್ ಕಾಲ್ ಮಾಡೋರು, ಪ್ರಾಣಿಗಳಿಗಿರೋ ಮರ್ಯಾದೆ ಇಲ್ಲ ಲೆಕ್ಕ ಹಾಕಳ್ರಿ. ಆ ಹಸುಗಳಿಗೋಸ್ಕರ ಪ್ರಾಣ ತಕ್ಕಂತಾರೆ. ನಮ್ಮ ಹಿಂದೂ ಹೆಣ್ಮಕ್ಳು ಪ್ರಾಣ ಹೋಗಿದ್ರೆ ಬೇವರ್ಸಿ ನನ್ನ ಮಕ್ಕಳು ಒಂದು ಬಾಯಿ ಬಿಟ್ಟೇನೋ ಲಕ್ಕ ಹೊಡೆದಿದ್ಯೇನೋ, ಹಸುಗಳಿಂದ ಓದ್ತೀರಾ ರೋಲ್ ಕಾಲ್ಗೆ? ಹಸುಗಳಿಂದ ಓದ್ತೀರಾ? ಆ ಹಸುಗಳಿಗಿರೋ ಮರ್ಯಾದೆ ನಮ್ಮ ಹಿಂದೂ ಹೆಣ್ಮಕ್ಳಿಗಿಲ್ವಾ? ಯಾವ್ದಾದ್ರು ಹಸು ಕುಯ್ದ್ರೆ ಏ ನಮ್ ಗೋಮಾತ, ಇವರು ನಮ್ಮ ಜೊತೆಲಿ ಹುಟ್ಟಿರೋ ಹೆಣ್ಮಕ್ಳು ಅವ್ರು ಯಾವ ಮಾತಾ? ಅವ್ರು ಗೋತಾ, ಅದು ಗೋಮಾತಾ, ಇವ್ರು ಗೋತಾ. ಇವ್ರು ಗೋತಾ ಆದ್ರೂ ಪರವಾಗಿಲ್ಲ. ಎಂತ ಎಂಥ ಹಲ್ಕಟ್ಟುಗಳು ಹುಟ್ಟಿದಿರೋ ಹಿಂದುತ್ವ ಹೆಸರಲ್ಲಿ, ಎಷ್ಟು ದಿಕ್ ತಪ್ಪಿಸ್ತೀರೋ ನೀವು ಹಿಂದುತ್ವದ ಹೆಸರಲ್ಲಿ. ನಿಮಗೆ ಬರಬಾರ್ದು ಬಂದು ಸಾವು ಬರ. ಆ ಧರ್ಮಸ್ಥಳ ಮಂಜುನಾಥ ನಿಮಗೆ ಮಾಡಬಾರ್ದೇ ಮಾಡ್ತಾನೆ. ಮಂಜುನಾಥ ಎಲ್ಲ ನೀನೇ ನೋಡ್ಕಪ್ಪ.